ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ಗೆ ಸ್ವಾಗತ ನಾವು ಎಲ್ಲ ದೇವಾಣದವರಿಗೆ ಸಿಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂತ ಹೂಕ ತಾಲೂಕಿನ ವಿಶೇಷವಾಗಿ ಕೃಷಿ ಪತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಳ್ತ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಬಂದದಕ್ಕೆ ನನ್ನ ಹತ್ಪೂರ್ವಕವಾದ ಕೃತಜ್ಞತೆ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ ಇಪ್ಪತ್ತಾರು ವರ್ಷ ಮುಗಿದ ಇಪ್ಪತ್ತೇಳು ವರ್ಷ ಪ್ರಾರಂಭ ಆಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದ್ರು ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂತ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕರೆಕ್ಟ್ ಕೊಟ್ಟದಕ್ಕೆ ನಮ್ಮ ಕ್ಷೇತ್ರ ಬಹಳ ಹಿಂದುಳಿದ ಬಹಳ ಸಾಧನೆ ನಾನು ಬಹಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿನ ಚೇಂಜ್ ಮಾಡಬೇಕು ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ ಕಡೆ ಮುಂದುವರಿಸಿ ರೈತರಿಗೆ ಸಿಗುವಂತ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಕೋಳಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಹಿಂದಿನ ಹದಿನೈದು ವರ್ಷದ ಆದಂತಹ ಲೋಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸುವಂತ ಸೌಲಭ್ಯ ವ್ಯಕ್ತಿ ಹೆಚ್ಚು ಪಡ್ತೀನಿ ಯಾಕಪ್ಪ ಅಂದ್ರೆ ದಿಸಲಿ ಬ್ಯಾಂಕ್ ಮುಖಾಂತರ ಸಾಲ ತಗೊಂಡ್ರೆ ಆದಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಇಲ್ಲಿದ್ದಾವ ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈ ಮಹಾರಾಷ್ಟ್ರದಲ್ಲಿ ನಾವು ನೋಡಿದೀವಿ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ತದನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಡಿ ಸಿ ಮುಖಾಂತರ ಹಾಗೂ ನಬಾರ ಸಹಾಯದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಸರ್ಕಾರ ಕೆಲಸ ಮಾಡುವುದು ಹಿಂದಿನ ಪದ್ಧತಿ ಹೊಸ ಯೋಜನೆ ಅಳವಡಿಸಿಕೊಂಡು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆ ನಾವು ಹಿಂದೆ ನೋಡಿದ್ರೆ ಮೂವತ್ತು ನಲವತ್ತು ಕಬ್ಬು ಮೂವತ್ನಾಲ್ಕು ಟನ್ ಬರ್ತಾವೆ ಗಂಜಾರ ಸ್ವಯಭಿನ ಇದೇ ರೀತಿ ಬದ ಅದೇ ಹಳಿ ಪದ್ದತಿ ಹೊಸ ಪದ್ದತಿ ಬಹಳ ಸಲ ಅಲ್ಲಿ ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಅಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬರ್ ಬೇಕಲ್ಲ ಮೊದಲು ಒಂದು ಇಪ್ಪತ್ತು ವರ್ಷದಿಂದ ಕೆಟ್ಟ ಗಿಡದು ಕಬ್ ಕಳ್ಸೋ ದೊಡ್ಡ ಸಾಸ್ ಕಬ್ ಕಳ್ಸೋ ದೊಡ್ಡ ಸಾಸ್ ಅತ್ತು ಡೈರೆಕ್ಟರ್ ಬೇಟು ಫ್ಯಾಕ್ಟ್ರಿ ಚೇರ್ಮನ್ ಬೇಟಾಗ್ರು ಅವ್ರ ಅಲ್ಲೇ ಹತ್ತೊಂದು ವಾರ ಮಲ್ಕೊಳ್ಳುದು ಅವ್ರು ಪರ್ಮಿಟ್ ಸಿಕ್ಕ್ರೆ ಎಂ ಎಲ್ ಡಿ ಅವರು ಪರ್ಮಿಟ್ ಸಿಕ್ಕ ಬಹಳ ಖುಷಿಲಿ ಅವತ್ತು ದೊಡ್ಡ ಪಾರ್ಟಿ ಮರ್ಕೊಂಡ್ ಬರ್ತಾರೆ ಹಂಗ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದು ಕಬ್ ತ್ರಾಸ ತಾಸಾಗತ್ತೆ ವಿಶೇಷವಾಗಿ ಲಗಾಣಿ ಮುಖಾಂತರ ರೈತನ ಬಹಳ ಹಣ್ಣೆ ಆಗತ್ತದೆ ಅದು ಈ ಬಾರಿ ನಮ್ಮ ಭೂಕಾಕ್ ಕ್ಷೇತ್ರ ಒಂದು ವಿಶೇಷ ಮಾದರಿಯಲ್ಲಿ ಮಾಡ್ಬೇಕಂತ ವಿಚಾರ ಕಬ್ ಕಳಿಸುದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಸಂಕ್ಷನ್ ಮಾಡಿ ನಾವು ಕಬ್ ಕಡಿ ಮಿಷನ್ ಕಟ್ಟೊಂದು ಸೊಸೈಟಿಗಳು ಆ ಕೃಷಿ ಆ ಊರದ ವ್ಯಾಪ್ತಿಯಲ್ಲಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಒಂದು ಕಬ್ ಕಟ ಮಿಷಿನ್ ಕೊಡಿಸಿ ಒಂದು ವಿಶೇಷ ಭೂಕಾಪ ಇತಿಹಾಸ ಮಾಡ್ಬೇಕಂತ ಈ ಸದಾ ನಾವು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸರ್ಕಾರದ ನಾಯಕರುಗಳು ಕೃಷಿ ಪತ್ ಸೊಸೈಟಿಗಳು ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ ವರ್ಷ ಎಲೆಕ್ಷನ್ ಫಿಕ್ಸ್ ಇರೋದು ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪ್ರತಿ ಸೊಸೈಟಿಗೆ ಸಣ್ಣ ಸೊಸೈಟಿಗಳು ಬಂದು ದೊಡ್ಡ ಸ ಎರಡು ಸೊಸೈಟಿ ಮಷಿನ್ ಕೊಡಿಸ್ತೀನಿ ನೀವು ಊರಲ್ಲಿ ಇರ್ತದ ಟ್ಯಾಕ್ಟರ್ ನೀವು ಬೌಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನುಷ್ಯ ಬಂದ್ರೆ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿಗ ನೀವು ಯಾವ ಚಲುವಳಸೆ ಮಾಡಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ತೂಕದಲ್ಲಿ ಒಳ್ಳೆ ತೂಕ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆದಷ್ಟು ಆ ಫ್ಯಾಕ್ಟಿ ಕೊಡಬೇಕಂತ ನಾನು ಮನವಿ ಮಾಡ್ಕೊತೇನೆ ನಾನು ಹೇಳಿದ್ರೆ ಇದೇ ಫ್ಯಾಕ್ಟ್ರಿ ಕೊಡ್ಬೇಕಂತ ಆಗ್ರಹ ಇಲ್ಲ ಯಾಕಪ್ಪ ಯಾಕಂದ್ರೆ ಡಿಸ್ಟಿಡಾಂದ್ರೆ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪಿಂಗ್ಲರ್ ಇರ್ಬೋದು ನೀರಾವಪ್ಪ ಇರ್ಬೋದು ಎಲ್ಲ ಒಂದು ಸಾಲ ಕೊಡಿಸಿ ಯಾಕಂದ್ರೆ ಬಹಳ ಬೆಡ್ ಕಡಿಮೆ ಇದೆ ಯಾಕಂದ್ರೆ ಮಾಡಬೇಕಂತ ಡಿಸ್ಟ್ಯಾಂಕ್ ರಿಫೈನಾನ್ಸ್ ಆಗುತ್ತಂತ ಬಡ್ಡಿ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಡ್ರಿಪ್ ಇರಿಗೇಷನ್ ಅಸಮ್ಮತಿ ತೊಗೊಂಡು ಕೃಷಿ ಪತ್ತೆ ಮಾಡ್ಕೊಂಡು ಅದನ್ನು ನಿಮಗೆ ಮನವಿ ಮಾಡ್ಕೋತೇನೆ ಅದಕ್ಕೆ ಬೇಕಾದ ಸಹಾಯ ಸಹಕಾರ ನಮ್ಮ ಆಫೀಸ್ನ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಸಿದ್ಧತೆ ನೀವೆಲ್ಲ ಡಿ ಡಿಸಿ ಬ್ಯಾಂಕ್ ಬರೀ ಡಿಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗಲಿಕ್ಕೆ ಮಾತ್ರ ಅಲ್ಲ ప్రతి ఒక్క రైతు మెడిమే యోజన ముట్సంత డైరెక్ట్ కేసు యాకంద్రె నె ఇప్పటి అరబైబాయితేవత్తెంట్ నమ్ ఊట బ్యాకపా బహుశా ఈ ఐదునూర హూరు